ನಮಸ್ತೆ, ಗುಡ್ ಮೋದಿಕೇರ್ ಮಾರ್ನಿಂಗ್. Mahantesh Gowali, Gulbarga. ಕಳೆದ ಒಂದು 15 ದಿವಸ ಹಿಂದುಗಡೆ ಈ ಒಂದು ಕಬ್ಬಿನ ಪ್ಲಾಟಿಗೆ ನಾವು ವಿಸಿಟಿಂಗ್ ಕೊಟ್ಟಾಗ ಸೊ ಈ ರೈತರದ್ದು ಕಬ್ಬು ಸ್ವಲ್ಪ ಕುಂಡ್ರು ಬಿದ್ದಿತ್ತು. ಸೊ ನೋಡೋಣ ಕೇಳಬೇಕಂತೇಳಿ ನಾನು ಅವರಿಗೆ ಕೇಳಿದಾಗ ಸರಿ ಸರ್ ಮಾಡೋಣ ಅಂತ ತಂದಿದ್ರು. ಸೊ ರಿಪೀಟ್ ವಿಸಿಟಿಗೆ ಆ ಪ್ಲಾಟಿಗೆ ಮತ್ತೆ ಬಂದೀನಿ ರೀ ನಾನು. ಅದ್ರ ಜೊತೆಗೆ ಸಾಕಷ್ಟು ಜನ ರೈತರು ಅದಾರ, ಅವ್ರ ಜೊತೆ ಅವರ ಅಕ್ಕಪಕ್ಕದ ರೈತರು ಅದಾರ ಆ್ಯಂಡ್ ಬಂದು ನೋಡಿದಂಥ ರೈತರು ಅದಾರ. ಅವ್ರ ಜೊತೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸೊ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸೊ ನಾ ಬಂದು ಎಷ್ಟು ದಿವಸ ಐತ್ರಿ?
ಒಂದು 15 ದಿನ ಮೇಲ್ಪೇಟೆ ಐತ್ರಿ.
15 ದಿನ ಮೇಲ್ಪಟ್ಟು. ಓಕೆ, ನೀವು ಫಸ್ಟಿಗೆ ಎಷ್ಟು ಖರ್ಚು ಬಂದದ ನಿಮಗೆ ಇದಕ್ಕೆ?
ಫಸ್ಟಿಗೆ ಒಂದು 2 ಸಲ ಖಾತ್ ಹೊಡಿದೇವ್ರಿ ಸರ.
ಇಲ್ಲ, ನಾ ಕೊಟ್ಟಂಥ ಖರ್ಚು
ನೀವು ಕೊಟ್ಟಂಥದ್ದು ರೀ 2000 ರೀ.
2000. ಏನೆಲ್ಲ ಮಾಡಿದ್ರಿ? ಅದು ಪ್ರೊಸೀಜರ್ ಹೆಂಗೆ ಮಾಡಿದ್ರಿ? ಯಾವ ರೀತಿ ನಾವು ನಿಮಗೆ ಹೇಳಿದ್ವಿ ಅಂದರೆ ಏನು, ನೀವೇನು DAPದಾಗ ಕಲಸು ಅಂತ ಹೇಳಿದೀವೋ, ಏನು ಖಾತಾ ಗೊಬ್ಬರಗಳದಾಗ ಕಲಿಸಿ ಹೊಡಿ ಅಂತ ಹೇಳಿದೀವೋ, ಅಥವಾ ಯಾವ ರೀತಿ ಮೆಥಡ್ ಯಾವ ರೀತಿ ಮಾಡಿದ್ರಿ ನೀವು?
ಏನಿಲ್ಲ ರೀ, ಬಾದ್ಲ್ಯಾಗ 10 ಚರಿ ನೀರು ಮಾಡಿ ಹೊಡಿ ಅಂದಿರಿ, ಸ್ಪ್ರೇ ಮಾಡಿದೇವ್ರಿ ಹಂಗೆ.
ಹಾಂ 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 ಹೆಂಗೆ ಅನ್ನಿಸ್ತು ನಿಮಗೆ? ಹೆಂಗೆ ಅನ್ನಿಸ್ತು ಇಲ್ಲಿ ಇರುವಂಥ ಸತ್ಯಾಂಶ, ಕ್ಲಾರಿಟಿ?
ಇಲ್ರಿ ಈಗ ಚಲೋ, ಈಗಾರೆ ನೋಡೋರ್ದಾಗ ನಮಗೆ ಪಾಸ್ ಬಿದ್ದದ್ರಿ ಅದು.
ಹಾಂ
ಚಲೋ ಅನ್ಸದ.
ಹಾಂ, ಚಲೋ ಅನ್ಸ್ಯದ,
ಹಾಂ ಹಾಂ ಅಂದ್ರೆ ಬದಲಾವಣೆ ಆಗಿನ ಕಬ್ಬಿಗೆ ಈಗಿನ ಕಬ್ಬಿಗೆ ಇರುವಂಥ ಬದಲಾವಣೆಗಳು ಏನೇನು ರೀ?
ಹಾಂ, ಪೈಲಾದಕ್ಕೆ ಈಗಿನಕ್ಕೆ ಭಾಳ ಫರಕ್ ಅದ.
ಹಾಂ, ಪೈಲದ ಯಾವ ರೀತಿ ಇತ್ತು?
ಫರಕ್ ಆಗ್ಯದ ರೀ. ಪೈಲೆ ಅಲ್ಲಿಕ್ಕೆ ಏನಾದ್ರಿ ಸರ, ಇಲ್ಲಿ ಒಟ್ಟು ತಿರ್ಗಾಡಕ್ಕೆ ಬರ್ದಕತ್ತ ಹೊಲ್ದಾಗ ಬಂದು ನೀರು ಬಿಡ್ಬೇಕಂದ್ರೆ ಮನ್ಸು ಬರ್ತಿತ್ತಿಲ್ಲ ರೀ.
ಹಾಂ
ಈಗ ನೀವು ಕೊಟ್ಟು ಹೋದ 15 ದಿನದಾಗ ಕಬ್ಬನಾಗ ಇನ್ನೊಮ್ಮೆ ಕರ್ಸ್ಬೇಕು ನಿಮಗೆ
ಹ್ಞೂ
ಹಾಂ, ಆಗ್ಯಾವ.
ಅನ್ನಪ್ಪಲೇ ಆಗ್ಯದ ರೀ ಇದು.
ಹ್ಞೂ ಅಂದರೆ ಏನಾದರೂ ಬದಲಾವಣೆ ಆದಂಥದ್ದು ಕುರುಹುಗಳು ನಿಮ್ಮಲ್ಲಿ?
ಇಲ್ಲಿ ನೋಡ್ರಿ ಸರ್, ಏನೂ ಇದ್ದಿದ್ದಿಲ್ಲ ರೀ ಇದು.
ಇಲ್ಲಿ ಏನೂ ಇದ್ದಿದ್ದೇ ಇಲ್ಲ ರೀ.
ಹಾಂ ಹಾಂ ಹಾಂ
ನಾವೇನು ನಿಂತಿದ್ದೇವಲ್ಲ ರೀ, ಇಲ್ಲಿ ಒಟ್ಟು ಏನೂ ಇದ್ದಿದ್ದಿಲ್ಲ ರೀ. ಎಲ್ಲರೂ ಒಂದೊಂದು ಜೇಟ್ ಇತ್ತು ರೀ. ನಿಮ್ಮದು ಏನು ಸ್ಪ್ರೇ ಮಾಡಿದೇವಲ್ಲ, ಮಾಡಿದ ಬಳಿಕ ಚಲೋ
ಹ್ಞೂ
ಕಲ್ತು.
ಆಗ್ಯದ ರೀ, ಕಲ್ಕೊಂಡದ.
ಚಲೋ ಆಗ್ಯಾವ.
ಹಾಂ
ಹಾಂ,
ಮರಿ ಸಂಖ್ಯೆ ಜಾಸ್ತಿ ಆಗಿದೆ.
ಹಾಂ, ಜಾಸ್ತಿ ಆಗ್ಯದ
ಮರಿಗಳ ಸಂಖ್ಯೆ ಜಾಸ್ತಿ ಆಗ್ಯಾವ. ಕರೆಕ್ಟ್. ಅಂದ್ರೆ ಈಗ ನೀವು ಮಾಡೀರಿ, ನಿಮಗೆ ಖುಷಿ ಅನ್ನಿಸ್ತದೆ. ಕೆಲವೊಂದಿಷ್ಟು ರೈತರು ಇರ್ತಾರೆ ಅಕ್ಕಪಕ್ಕದವ್ರು.
ಈಗ ಅವ್ರು ನೋಡ್ರಿ.
ಹೌದು.
ಕೆಲವೊಂದು ನನ್ನ ಪ್ರಶ್ನೆ ಅರ್ಥ ಮಾಡ್ಕೊಳ್ರಿ.
ಹಾಂ ಹಾಂ
ಕೆಲವೊಂದಿಷ್ಟು ಜನ ರೈತರ ಅಕ್ಕಪಕ್ಕದವ್ರು ಇರ್ತಾರೆ, ಊಹೆಗಳು ಬೇರೆ ಇರ್ತಾವೆ, ಯೋಚನೆಗಳು ಬೇರೆ ಇರ್ತಾವೆ, ಯೋಚನೆ ಮಾಡೋದಲ್ಲದೆ ಆಲೋಚನೆ ಬೇರೆ ಇರ್ತಾವೆ ಅವರು.
ಹ್ಞೂ ಹ್ಞೂ ಹ್ಞೂ
ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ರಿ.
ಹಾಂ
ಊಹೆ ಅಂದ್ರೆ ಏನು ಮಾಡ್ಯಾನ ಅಷ್ಟೇ, ಯೋಚನೆ ಏನು ಮಾಡ್ತಾನೆ ಏನೇ ತಂದು ಹೊಡೆದಿರ್ಬೇಕು.
ಹ್ಞೂ
ಆಲೋಚನೆ ಅದೇ ಹೆಂಗೆ ಬತ್ತು,
ಹ್ಞೂ
ಹಾಂ, ಅದು ಅತ್ತಾರ ರೀ. ಮತ್ತೆ
ಹಿಂದೆ ಮುಂದೆ ತಂದು ಏನಾರ ಮಾಡಿರ್ಬೇಕು ಇವ.
ಹ್ಞೂ
ಕರೆಕ್ಟಾ?
ಹ್ಞೂ
ಈಗ ನೀವು DAPನೂ ಕಟ್ ನೋಡಿರಿ. ಎಷ್ಟು ವರ್ಷ ಐತ್ರಿ ನೀವು ಕಬ್ಬು ಬೆಳಿಲಿಗತ್ತು?
ಮನಾರ 10-20 ವರ್ಷ ಐತ್ರಿ.
20 ವರ್ಷ ಆಯಿತು. ಈ ರೀತಿ ಪ್ಲಾಟ್ ಏನಾದರೂ ನೀವು ಕಂಡೀರಿ,
ಇಲ್ಲಿ
ಇಲ್ಲ,
ಈ ರೀತಿ ಬಂದಂಗೆ ಕಬ್ಬು?
ಈಗ ನೋಡೋರ್ದಾಗಾರೆ ಈಗ ನಮಗೆ ನಿಮ್ಮದು ಸಕ್ಸಸ್ ಆಗ್ಯದ ರೀ ಎಣ್ಣೆ.
ಹ್ಞೂ
ಚಲೋ ಅನ್ಸದ.
ಈಗ ಚಲೋ ಅನ್ಸ್ಯಾದ ರೀ, ಯಾ ಭಯ ಇಲ್ರಿ.
ಹಾಂ, ನಿಮಗೆ ಯಾವುದೇ ರೀತಿಯಲ್ಲಿ ಭಯ ಇಲ್ಲ. ಹಾಂ, ಈಗ ನಾ ಏನಮ್ಮ ನಾಳೆಗೆ ಮತ್ತೊಂದು ಎಣ್ಣೆ ಕೊಡ್ತೀನಿ, ತೋತಿರಿ ತೊಗೊಳಲ್ಲ?
ನೀವು ಈ ಸದ್ಯ ವಿಶ್ವಾಸ ಬಿದ್ದದಂದ ಬಳಕ ನಾವು ಹೊಡಿಬೇಕೇ ಆಗ್ತದೆ ರೀ ಸರ.
ನಾ ಏನು ಕೊಟ್ರು ತೋತಿರಿ.
ಹಾಂ, ಏನು ಕೊಟ್ಟರು ಯಾವಾಗ ಸುಮಾರು ತಂದು ಕೊಟ್ಟರು ಭೀ ಹೊಡಿಬೇಕೇ ಆಗ್ತದೆ, ವಿಶ್ವಾಸ ಬಿದ್ದದ ರೀ.
ಅದನ್ನು ಬೇಡ.
ಹ್ಞೂ
ಯಾಕೆ ನಾ ಈ ಮಾತು ಕೇಳಾಕತ್ತೀನಂದ್ರೆ, ಸಾಕಷ್ಟು ಜನ ಒಂದೇ ಮಾತು ಹೇಳ್ಬೇಕು, ಸಾಕಷ್ಟು ಜನ ಫೀಲ್ಡ್ ವರ್ಕಿಗೆ ಅಂತ ಹೇಳಿ ಹೋಗ್ತಿರ್ತಾರೆ, ಕೆಲವೊಂದಿಷ್ಟು ಹಳ್ಳಿ ಹಳ್ಳಿ ಪ್ಲಾಟ್ಗಳು ವಿಸಿಟಿಂಗ್ ಮಾಡ್ತಿರ್ತಾರೆ.
ಹ್ಞೂ
ಒಂದಿಷ್ಟು ಜನ ಒಂದು ಬಿಟ್ಟು ಒಂದು ಏನೋ ದುಡ್ಡಿಗೋಸ್ಕರ ಒಂದಿಷ್ಟು ಜನ ಮಾಡೋರು ಅದಾರ.
ಹಾಂ, ಮಾಡೋರು.
ನಾ ಇದು ಸತ್ಯ ಹೇಳ್ತೀನಿ.
ಹ್ಞೂ.
ಈಗ ನಾನು ಮೋದಿ ಕೇರ್ಲಿಂದ ನಾನು ಬಂದು ನಿಮಗೆ ಒಂದಿಷ್ಟು ಪ್ರಾಡಕ್ಟ್ ಕೊಟ್ಟಿರ್ತೀನಿ. ಮೋದಿ ಕೇರ್ ಸಂಘಟನೆ ಏನು ಮಾಡ್ತಾರೆ, ಕೆಲವೊಂದಿಷ್ಟು ಬೇರೆ ಬೇರೆ ರೀತಿಯ ಪ್ರಾಡಕ್ಟ್ಸ್ಗಳು ತಂದು ಕೊಡ್ತಾರೆ.
ಹ್ಞೂ, ಕೊಡ್ತಾರೆ ಕೊಡ್ತಾರೆ.
ಫೇಲ್ ಆಗೋದು ಅವರು, ಸಾಯೋರು ಯಾರು?
ಹ್ಞೂ.
ಮೋದಿ ಕೇರ್ದವರು.
ಹಾಂ.
ಈ ರೀತಿ ಸಮಸ್ಯೆಗಳು ಸಾಕಷ್ಟು ಕಡೆ ಆಗ್ಲಾಗತ್ತದ. ಆ್ಯಂಡ್ ನೀವು
ಹೊಸ ಪ್ಲಾಟ್ ಅದ.
ಇಲ್ಲ, ನಿಮ್ಮ ಪರಿಚಯ ಆಗಲಿಲ್ಲ ನಮಗೆ.
ನಮ್ಮದು ಕಾಕನ ಮಗನೇ ಆಗ್ಬೇಕು ರೀ ಇದು.
ಕಾಕೋರ್ ಮಗ ರೀ.
ಹಾಂ.
ಸೊ ನಿಮಗೆ ಹೆಂಗೆ ಅನಿಸ್ತದೆ ಸರ್ ಇದು ಪ್ಲಾಟ್?
ನಮಗೆ ಚಲೋ ಅನ್ಸದ.
ಚಲೋ ಅನ್ಸದ, ಖುಷಿ ಅದ, ಯಾವುದೇ ರೀತಿ ತೊಂದರೆ ಇಲ್ಲ, ಮಾಡ್ಬೋದು,
ಹಾಂ. ಇಲ್ಲಿ ಏನೂ ಇದ್ದಿದ್ದಿಲ್ಲ ರೀ ಇಲ್ಲಿ.
ಏನೂ ಇದ್ದಿದ್ದಿಲ್ಲ.
ಹಾಂ, ರಾಬ ಮಾಡ್ಬೇಕಾರೆ ಎಲ್ಲ ಮುಚ್ಚಿತ್ತು ರೀ ಇದು.
ಹಾಂ ಹಾಂ ಹಾಂ,
ಈಗ ಮನ್ಗೊಂಡು ಚಲೋ ಅನ್ಸದ.
ಖುಷಿ ಆಗ್ಯದ.
ಹಾಂ, ಅದೇ.
ನೀವು ಮಾಡ್ತೀರಿ ಕಬ್ಬು?
ಹಾಂ ರೀ, ಇದು ನೋಡೇ ಮಾಡ್ಬೇಕಂತ.
ಓಕೆ, ಖುಷಿ ಅದ. ಸೊ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡೋದು ನಿಮ್ಮ ಓನ್ ಸ್ವಂತ ಬುದ್ಧಿಗೆ ಅಷ್ಟೇ ನಾನು ಕೇಳುವಂಥದ್ದು. ಹಿಂಗೆ ನಾನು ಹೇಳಬೇಕು ಅಥವಾ ನಾನೊಬ್ಬ ರೈತಾಗಿ ಸ್ವಾವಲಂಬಿಯಾಗಿ ಸ್ವಾಭಿಮಾನಿಯಾಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರ ಅಷ್ಟೇ.
ಸರ್ ನಾ ಹೇಳ್ತೀನಿ ರೀ, ಅವರು ನಂಬಿ ತೊಗೋಬೇಕ್ರಿ ಒಂದೇ ಸಲ ರೀ.
ಹಾಂ,
ಪ್ರತಿ ಸಲ ಬ್ಯಾಡ್ರಿ, ಒಂದು ಸಲ ನಂಬಿ ತೊಗೊಳಲ್ಲ.
ಹ್ಞೂ,
ತೊಗೊಂಡ್ ಬಳಕ ಒಂದು ಸಲ ಸಕ್ಸಸ್ ಆಗ್ತದೆ ರೀ, ಖೂನೇ ಆತರಿ ಅದು ಪ್ರಾಡಕ್ಟ್ ಹ್ಯಾಂಗೆ ಅದ ಚಂದ.
ಹಾಂ.
ಕರೆಕ್ಟ್.
ಆ ಪ್ರಾಡಕ್ಟ್ ಮ್ಯಾಗ ನಂಬಿಕೆ ಒಂದು ಸಲ ಇಟ್ಟು ತೊಂದ್ರೆ ಎಟ್ ರೀ, ಒಂದು DAP ಖರ್ಚು ರೀ 1800 ರೂಪಾಯಿ ರೀ ಒಂದು ಸಲ ಹೊಡ್ಯಾದ್ರ ಒಂದು ಎಕರೆ.
ಹ್ಞೂ ಹ್ಞೂ
ಅದು ಒಂದೇ ಸಲ ನಂಬಿ ತೊಂದ್ರೆ ಅಂದ್ರೆ ನೀವು ನಿಮ್ಗೆ ಹೊಳ್ಳಿವರ್ಗು ಬಿಡಲೇ ರೀ.
ಹ್ಞೂ
ಚಂತನ ಫೋನ್ ಹಚ್ತಾರೆ ಸರ್ ಬರ್ರಿ ಅಂತಂದು. ಇದು ಒಂದೇ ನಾನೇ ಸ್ವತಃ ಹೇಳ್ತೀನಲ್ರಿ.
ಸಂತೋಷ. ಹ್ಞೂ
ಮೊದಲಿಗೆ ನಮ್ಮ ಕಾಕನ ಮಗಲ ನಾ ಮಾತಾಡಕತ್ತಿದ್ರಿ, ಅವ್ರು ಅಂದ್ರಿ ಹಿಂಗೆ ಹ್ಯಾಂಗೆ ನಂಬಿ ತೋತೈತೆ ನನಗೆ ಕೇಳಿದ್ರಿ ಅವ್ರು, ನೀವು ಫೋನ್ ಕಟ್ ಮಾಡಾನಿ ಅಣ್ಣ.
ಹ್ಞೂ ಹ್ಞೂ
ನಾ ಹೇಳ್ದೆ ಒಂದು ಸಲ ತೊಂದ್ರೆ ಏನಾಗ್ತದೆ, 1800 ರೂಪಾಯಿ ಹೇಳಕತ್ತಾರ, ತೊಂದ್ರೆ ಸಕ್ಸಸ್ ಆಗ್ತೈತಿ ನಾ ಹೇಳ್ತೀನಿ ಅಂತಂದ್ರು.
ಹ್ಞೂ
ತೊಂದೇವ್ರಿ ಸರ್, ನಿಮ್ಮ ನಂಬಿರಿ ಅಷ್ಟೇ
ಹ್ಞೂ ಖುಷಿ ಅದಲ್ಲ ಈಗ, ಸಾಕಲ್ಲ.
ಸರ್. ಖುಷಿ ಕಂಡೈತಿ.
ಸೊ ಇದನ್ನೇ ನಾನು ಹೇಳುವಂಥದ್ದು. ಇದನ್ನೆಲ್ಲ ಯಾರು ನೋಡೋಗತ್ರಿ, ಕರ್ನಾಟಕದ ಜನತೆಗೆ ಹೇಳುವಂಥದ್ದು ಒಂದು. ಸಾವಯವ ಕೃಷಿ ಅಂತೇಳಿ ಬಂದಾಗ ಮೋರ್ ದೆನ್ ಸರ್ ನಾನು ಹೇಳುವಂಥದ್ದು ಸತ್ಯ ಅದ, ಇದು ಇದೇ ರಿಯಾಲಿಟಿ. ನಾನು ಡೈರೆಕ್ಟಾಗಿ ಹೇಳ್ತೀನಿ, ನಾನು ಯಾರು ನಂಬೋರ್ ನಂಬ್ರಿ, ಬಿಡೋರು ಬಿಡ್ರಿ, ನಾನು ಅದು ಪ್ರಶ್ನೆ ಅಲ್ಲ. ಇಡೀ ಇವತ್ತಿನ ರೈತ ಕುಲಕ್ಕೆ ಹಾಳು ಮಾಡ್ಲಾಗತ್ತಾರ ಕೆಲವೊಂದಿಷ್ಟು ಜನ. 80% ರಾಸಾಯನಿಕ ಗೊಬ್ಬರಗಳು ಹಾಕಿ ಹಾಕಿ ಭೂಮಿನೇ ಹಾಳು ಮಾಡ್ಲಾಗತ್ತಾರ.
ಭೂಮಿ ಕಡೆ.
ಅದ್ರ ಒಳಗೆ ಸ್ಪೆಷಲಿ ಯಂಗ್ಸ್ಟರ್ಸ್ಗಳು, ದಯಮಾಡಿ ಹೇಳ್ತೀನಿ, ಯಂಗ್ಸ್ಟರ್ಸ್ಗಳು ಯಾರೇ ಇರಲಿ ಸರ್, ಇವತ್ತು ನನ್ನ ಫ್ಯಾಮ್ಲಿದವರಾಗಿರಲಿ, ಅದರ್ ಪರ್ಸನ್ಸ್ಗಳು ಯಾರೇ ಇರಲಿ, ನಾನು ಹೇಳುವಂಥದ್ದು ನಿಮಗೆ ಹರ್ಟ್ ಆಗ್ಬೋದು, ಬಟ್ ನಾನು ಓಪನ್ ಸ್ಟೇಟ್ಮೆಂಟ್ ಕೊಡಾಕತ್ತೀನಿ. ದಯಮಾಡಿ ಹೇಳ್ತೀನಿ, ನಾನು ಮೋದಿಕೇರೆ ಮಾಡ್ರಿ ಅಂತ ನಾನು ಹೇಳಂಗಿಲ್ಲ. ಸಾವಯವಕ್ಕೆ ಬರ್ರಿ. ನೀವು ಎಷ್ಟು ಸಾವಯವ ಕೃಷಿಗಳಿಗೆ ಬರ್ತೀರಿ ಅಷ್ಟರ ಮಟ್ಟಿಗೆ ನಿಮ್ಮ ಭೂಮಿಗಳು ಸ್ಟ್ರಾಂಗ್ ಆಗ್ತಾವೆ. ಯಾಕಪ್ಪ ಇವತ್ತು ನಾವಂತೂ ರಟ್ಟಿ ಮೇಲೆ ಒಂದು 2 ಎಕರೆ ಹೊಲ ಅಂತೂ ತೊಗೊಂಡಿಲ್ಲ, ಯಾರೋ ಒಬ್ರು ಹಿರಿಯರು ಗಳಿಸಿಟ್ಟಿದ್ದು ಹೊಲ ನಾವು ಇವತ್ತು ಜಿಗಿದಾಡಿ ಪ್ಯಾಂಟ ಶರ್ಟ್ ಹಾಕೊಂಡು ಕುಂಡೆ ಕಚ್ಚಿ ಹಾಕೊಂಡು ನಾವು ತಿರುಗಾಡಕತ್ತೀವಿ. ಲಿಟ್ರಲಿ ಹೇಳ್ಬೇಕಾದ್ರೆ ಅವ್ರು ಗಳಿಸಿಟ್ಟಂಥ ಭೂಮಿಯನ್ನು ಉಳಿಸ್ಕೊಳ್ರಿ.
ದಯಮಾಡಿ ಉಳಿಸ್ಕೊಳ್ರಿ. ಸಾವಯವ ಇವತ್ತು ತಿಪ್ಪಿ ಖಾತಾ ಹೊಡೀರಿ ಅಥವಾ ಜೀವಾಮೃತ ಮಾಡ್ತೀರಿ ಮಾಡಿರಿ, ನೀವು ಏನು ಮಾಡ್ತೀರಿ ಮಾಡಿರಿ, ಸಾವಯವ ಮಾಡಿರಿ. ಆದಷ್ಟು ಮಟ್ಟಿಗೆ ನೀವು ಎಷ್ಟರ ಮಟ್ಟಿಗೆ ಸಾವಯವ ಮಾಡ್ತೀರಿ, ಒಂದಲ್ಲ ಒಂದು ದಿವಸ ಆ ಭೂಮಿ ನಿಮಗೆ ಅನ್ನ ಹಾಕ್ತದೆ. ನಿಮಗೆ ಜಗತ್ತಿನಾಗ ಇವತ್ತು ಯಾವುದೇ ಒಂದು ಉದ್ಯೋಗ ಸಿಗಲಿಲ್ಲ ಅಂದ್ರೂ ಕೂಡ ಭೂಮಿ ತಾಯಿ ನಿಮಗೆ ಅನ್ನ ಹಾಕ್ತಾಳೆ. ದಯಮಾಡಿ ಅದ್ರ ಕಡೆ ಗಮನ ಕೊಡ್ರಿ. ಇವತ್ತು ನಾನು ಮೋದಿಕೇರ್ ಪರವಾಗಿ ನಾನು ಮಾತಾಡ್ಲಾಗತ್ತಿಲ್ಲ. ಯಾವುದಾದ್ರೂ ಮಾಡಿರಿ, ಸಾವಯವ ಮಾಡಿರಿ. ಒಳ್ಳೆ ಸಾವಯವ ಪ್ರಾಡಕ್ಟ್ಸ್ಗಳು ಸಾಕಷ್ಟು ಕಡೆ ಬಂದಾವ, ಅದನ್ನು ಯುಟಿಲೈಸೇಷನ್ ಮಾಡಿಕೊಡ್ರಿ. ಸರಿಯಾದಂಥ ಪ್ಲಾಟ್ಫಾರ್ಮ್ ನೋಡಿರಿ, ಅದು ಕರೆಕ್ಟ್ ಅದೇನಿಲ್ಲ, ಜಡ್ಜ್ಮೆಂಟ್ ಅದೇನಿಲ್ಲ. ನಿಮಗೆ ಪೂರಾ ಮಾಡೋ ಅನ್ನಂಗಿಲ್ಲ ನಾವು. 10 ಎಕರೆ ಮಾಡಿರಿ, 5 ಎಕರೆ ಮಾಡಿರಿ, ಇದು ಅಷ್ಟೇ ಅಷ್ಟು ಇಳುವರಿ ಬರ್ತದೆ, ಇಷ್ಟು ಇಳುವರಿ, ದಯಮಾಡಿ ನಂಬ್ಲಿಕ್ಕೆ ಹೋಗ್ಬೇಡ. ಮೊದಲು ನೋಡಿರಿ, ದಾ ಬೈ ದಾ ನೋಡಿರಿ, ಅರ್ಧ ಎಕರೆ ಮಾಡಿ ನೋಡಿರಿ, 1 ಎಕರೆ ಮಾಡಿ ನೋಡಿರಿ. ನೀವು 10 ಎಕರೆ ಇತ್ತ 1 ಎಕರೆ ಮಾಡಿರಿ, 2 ಎಕರೆ ಇತ್ತ 4 ಸಾಲು ಮಾಡಿ ನೋಡಿರಿ. ಫಸ್ಟ್ ಅದು ಮೊದಲು ತಲೆಗೆ ಇಟ್ಕೊಳ್ರಿ. ನಿಮ್ಗೆ ರೊಕ್ಕ ಸಿಗ್ತಾವ, ಭೂಮಿ ಸಿಗಲ್ಲ. ಮನುಷ್ಯರು ಸಿಗ್ತಾರ, ಆ ರೀತಿ ಬೆಳೆಸಿದಂಥ ಭೂಮಿದು ಮನುಷ್ಯ ಸಿಗಂಗಿಲ್ಲ. ದಯಮಾಡಿ ನಾವು ಹೇಳುವಂಥದ್ದು ಒಂದು, ಸಾವಯವದ ಕಡೆ ಹೆಚ್ಚಿನ ಒಲವನ್ನು ಕೊಡ್ರಿ ದಯಮಾಡಿ. ಯಾರೇ ಇರಲಿ, ಅವು ಕೆಲವೊಂದಿಷ್ಟು ಆಗ್ತಾವೆ ಕಮ್ಯುನಿಕೇಟೆಡ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಇವ್ರು ಏನೋ ಒಂದು ಹೇಳೋಗಿರ್ತಾರೆ, ಅದೇನೋ ಹೇಳ ನಾಯಿಗೆ ಹೇಳಿದ್ರೆ ನಾಯಿ ತನ್ನ ಬಾಲಕ್ಕೆ ಹೇಳ್ತಂದಂಗೆ, ನಾ ಈ ಮನುಷ್ಯ ಆಳು ಈ ಮನುಷ್ಯಾಗ ನಾ ಕೊಟ್ಟಿರ್ತೀನಿ, ಈ ಮನುಷ್ಯ ಏನು ಮಾಡ್ತಾನೆ ಆಳಿಗೆ ಹೋಗಿ ಹೇಳ್ತಾನೆ, ಆಳೆ ನಮ್ಮ ಮನ್ಯಾಗ ಹುಟ್ಟದವನವ ಅವ ಏ ಜುಮ್ಮೆದರ್ ತೊಗೊಂಡು ಹೊಡಿತಾನ ಅಂತ ಅನ್ನೋದೇನು ಗ್ಯಾರಂಟಿ ಇರ್ತದ? ಒಂದು ತಾಸು ನಿಂದಿರ್ರಿ ಅವ್ರು ಎದ್ರ ಹೇಳ್ದಂಗೆ ಮಾಡ್ತಾರೆ ಕೆಲಸ. ನಾವು ಅದು ಮಾಡಲ್ಲ, ಕಿಶೆದಾಗ ಕೈ ಹಾಕೊಂಡು ಹೋಗಿ ನಿಂದಿರ್ತೀವಿ, ಕೆಲಸ ಕೊಡಲ್ಲ ಸರ್. ಭೂಮಿಗೆ ಸ್ವಲ್ಪ ಬೆನ್ನು ಬಗ್ಗಿಸಿ ತಲೆ ಬಗ್ಗಿಸಿ ನಾವು ಕೆಲಸ ಮಾಡಿದ್ದೆ ಆದ್ರೆ ಅದ್ಭುತವಾದಂಥ ಬೆಳೆಗಳು ಬರ್ತಾವೆ. ನೀವು ಯಾವುದೇ DAP ಕಟ್ಟಲಾರ್ದೆ, ಯಾವುದೇ ರೀತಿಯಲ್ಲಿ ಗೊಬ್ಬರ ಕಟ್ಟಲಿಲ್ಲ ಅಂದ್ರೂ ಭೂಮಿಗಳು ಬೆಳಿತಾವ. ಆ ತಾಕತ್ತು ಮಣ್ಣಾಗದ, ಬಟ್ ಅದನ್ನು ಕಾಪಾಡ್ಕೊಂಡು ಹೋಗುವಂಥದ್ದು ಇವತ್ತಿನ ಯಂಗ್ಸ್ಟರ್ಸ್ಗಳಿಗೆ ಬೇಕು. ದಯಮಾಡಿ ಹಿರಿಯರು ಮಾಡಿದವ್ರು ಸರಿ, ಕೆಲವೊಂದಿಷ್ಟು ಕಡೆ ನೋಡ್ಬೋದು ನೀವು ಹತ್ತಿ ಬೀಜೋಪಚಾರ ಮಾಡ್ಯಾರ ಅಥವಾ ಬೀಜ ಹತ್ತಿ ಬಿತ್ತಾರ, ನಾ ಭಾಳಷ್ಟು ಕಡೆ ನೋಡ್ತಿರ್ತೀನಿ. ಒಂದು ಸತ್ಯ ಹೇಳ್ತೀನಿ ನಿಮ್ಮೆಲ್ಲರ ಎದುರೇ, ಹಳೆಯ ಕಾಲದವ್ರು ಅಂದರೆ ಈ ವಯಸ್ಸಿನ ಮನುಷ್ಯರು ಹತ್ತಿನ ಹ್ಯಾಂಗೆ ಊರ್ಬೇಕು, ಎಷ್ಟು ಫೀಟಿಗೆ ಹಾಕಬೇಕು ಅನ್ನೋದು ಗೊತ್ತದ. ಈಗಿನವ್ರು ಹತ್ತಿ ಬಿರ್ಲಕ್ಕೆ ಹತ್ತಿ ಊರ್ಲಕ್ಕೆ ಕರ್ಕೊಂಡು ಹೋಗ್ತಾರೆ ಹೆಣ್ಮಕ್ಳಿಗೆ, 7ನೇ 8ನೇ ಚುಕ್ಕಳು ಇರ್ತಾವೆ, ಅವ್ರಿಗೆ ಏನು ಗೊತ್ತಿರ್ತದೆ ರೀ ನಾಟಿಗೆ ಮಾಡೋದು, ಬಿತ್ತಣಿಕೆ ಮಾಡೋದು ಏನು ಗೊತ್ತಿರ್ತದ? ಹತ್ತಿ ಒಂದ್ರ ಕುಂಡ್ಯಾಗ ಒಂದು, ಒಂದ್ರ ಕುಂಡ್ಯಾಗ ಒಂದು ಹತ್ತಿ ಬಿತ್ತಣಿಕೆ ಮಾಡ್ತಾರೆ. ನಾಳೆಗೆ ಹತ್ತಿ ಬೆಳೆದವಪ್ಪ ಅಂದ್ರೆ ಒಂದಕ್ಕೊಂದು ಹತ್ತಿ ರೋಗ ಹತ್ತಿ ನಿಂದ್ರದಕ್ಕೆ ಮತ್ತೆ DAPದವ್ರು ಬರ್ತಾರೆ, ಆಗ್ರೋದವ್ರು ಬಂದು ನಿಂದಿರ್ತಾರೆ. ದಯಮಾಡಿ ಕಲಿಸ್ಕೊಡ್ರಿ ಸರ್, ಒಕ್ಕಲ್ತನ ಮಾಡೋದು ಕಲಿಸ್ಕೊಡ್ರಿ, ಭೂಮಿ ಹ್ಯಾಂಗೆ ಬಿತ್ತಬೇಕು, ಬೆಳೆ ಹ್ಯಾಂಗೆ ಬಿತ್ತಬೇಕು ಅನ್ನೋದನ್ನು ಕಲಿಸ್ಕೊಡ್ರಿ. ಜನ್ರೇಷನ್ ಜನ್ರೇಷನ್ ಟು ಜನ್ರೇಷನ್ ಬರಲಿ ಅದು ತಲತಲಾಂತರದಿಂದ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಕೃಷಿ ನಮ್ಮ ಭಾರತೀಯರ ಬೆನ್ನೆಲುಬು. ದಯಮಾಡಿ ಎಲ್ಲ ಎಷ್ಟು ಜನ ಎಜುಕೇಟೆಡ್ ಪರ್ಸನ್ಸ್ಗಳು ಇದ್ದೀರಿ, ಕಲಿಸಿಕೊಡ್ರಿ ಸರ್. ಜಿಂಕ್ ಅಂದ್ರೆ ಏನು, ಬೋರಾನ್ ಅಂದ್ರೆ ಏನು, ಭೂಮಿಗೆ ಏನು ಬೇಕು, ಅಮಿನೋ ಆ್ಯಸಿಡ್ಸ್ ಕಂಟೆಂಟ್ ಎಷ್ಟು ಪ್ರಮಾಣದಾಗ ಬೇಕು, pH level ಎಷ್ಟು ಪ್ರಮಾಣದಾಗ ಬೇಕು, ಆ ರೈತರಿಗೆ ಕಲಿಸಿಕೊಡ್ರಿ. ನಾವಾಗೆ ನೀವು ಸಾಲಿ ಕಲಿತು ಎಲ್ಲವೂ ಹಾಳು ಮಾಡ್ಲಾಗತ್ತೀರಿ. ದಯಮಾಡಿ ಶಾಲಾ ಕಾಲೇಜುಗಳು ಕಲ್ತ್ರೂ ವೇಸ್ಟ್ ನೀವೆಲ್ಲ. ಸೊ ಆದಷ್ಟು ಮಟ್ಟಿಗೆ ಸಾವಯವಕ್ಕೆ ಒತ್ತು ಕೊಡ್ರಿ ಅಂತ ನಾನು ಅಷ್ಟೇ ಹೇಳುವಂಥದ್ದು. ಸೊ ಎಷ್ಟು ನಾನು ಹೇಳೋಕೆ ಇಷ್ಟಪಡ್ತೀನಿ. ಸೊ ಎಷ್ಟು ಮಟ್ಟಿಗೆ ನಿಮಗೆ ಚಲೋ ಅನ್ನಿಸ್ತದೋ ನನಗಂತೂ ಗೊತ್ತಿಲ್ಲ. ನಾ ಇರುವಂಥ ಸತ್ಯವನ್ನು ನೇರವಾಗಿ ಮಾತಾಡಿದ್ದೀನಿ, ಅದು ನನಗಂತೂ ಗೊತ್ತಿಲ್ಲ. So thank you so much sir, thank you.